ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಇವ ನೋಡ್ರಿ, 8:05 ಆತ್ರಿ ಟೈಮ್ ರಾತ್ರಿ. ಈಗ ನಾವೆಲ್ಲಿ ಹೋಗಿ ಬಂದಿಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯವರು ನಾವು ಸ್ವಲ್ಪ ತಳಗೆ ಹೋಗಿ ಬಂದಿರಿ. ಯಾಕಂದ್ರೆ ಒಂದು ಔಷಧ ಬಾಟ್ಲಿ ಬೇಕಾಯ್ತು, ಅದನ್ನು ತೊಗೊಂಡು.
ಸ್ವಲ್ಪ ಬಂದೇವಿ, ಪೂರಾ ಬಂದೇವಿ.
ಹಾಂ.
ಸ್ವಲ್ಪ ಇಲ್ಲ,
ಪೂರ ಪೂರ ಹೋಗಿ ಬಂದ್ವಿ. ಆಮೇಲೆ ಹೋಗಿ ಬಂದ್ಮೇಲೆ ಇವನು ತೊಗೊಂಬಂದಿರಿ. ಏನ್ರಿಪ್ಪ ಅಂದ್ರೆ ಇವು ಕಾರ್ಬೋ ಶೀಟ್ ರೀ, ಆಮೇಲೆ ಥರ್ಮಾಕೋಲ್, ಫೆವಿಕ್ವಿಕ್ ಡಬ್ಬಿ, ಇವನ್ನೆಲ್ಲ ಯಾಕೆ ತೊಗೊಂಬಂದಿರಿ ಈಗ? ಮನೆ ಕಟ್ಟಾಕ.
ಇದೆಲ್ಲ ನಮಗೆ ಬೇಕು, ಹಾ, ಮನೆ ಕಟ್ಟಾಕ.
ಹೆಂಗಿದ್ರು ಮಳೆ ಬರಕತ್ತೈತೆ ಈಗ, ಅದಕ್ಕೆ ಮನೆ ಕಟ್ಬೇಕಂತೇಳಿ ಇವನ್ನೆಲ್ಲ ಹೋಗಿ ತೊಗೊಂಬಂದಿವಿ ನೋಡ್ರಿ ನಾವು. ಬೆಚ್ಚಗೆ ಮನೆ ಮಾಡ್ಕೋಬೇಕಂತೇಳಿ. ಬೇಕು ನೋಡಲ್ಲ ತಮ್ಮನ್ನ.
ನಾವಿದ್ದ ಬೇಕಿರಬೇಕ.
ಹೌದ್ರಿ. ಅಯ್ಯ, ಲೆಕ್ಕಿಲ್ದ ಬರ್ತಾವ ಬಿಡ್ರಿ. ಅಲ್ಲಿ ನೀನು ಒಂದೊಂದು ಬರ್ತದ ರೀ. ಇಲ್ಲಿ ಹಂಗ ಇಲ್ಲ, ಕಲರ್ ಕಲರ್ ಬೆಕ್ಕ. ಕರೆ ಬರ್ತಾವ, ಬಿಳೆ ಬರ್ತಾವ, ಕೆಂದ ಬರ್ತಾವ. ನಾವನ್ ಹೊಡೆದೊಡ್ ಸಾಕಾವಾಗ ಹಂಗೆ ಬರ್ತಾವ್ರಿ.
ಅದ ಪಟ್ಟಿ ಐತಿ, ಲೈನ್ ಪಟ್ಟಿ.
ಅಲ್ಲೇ ಐತೆ ನಮ್ಮ ಬಾಜು ರೀ. ಅದ್ರ ಐತೆ ನೋಡಿ, ಕರೆ ಪ್ಲಾಸ್ಟಿಕ್ನಾಗನ.
ಹಾ, ಎಸ್, ಇಲ್ಲ.
ಈಗ ರಾತ್ರಿ ಮಾಡ್ಬಿಡ್ತೀರ ಮನಿನ? ರಾತ್ರಿ ರಾತ್ರಿ ಮನೆ ಕಟ್ಟಿದ್ರ ನಂಗೆ.
ರಾತ್ರಿ ಮನೆ ಕಟ್ಟೋದು ನಾವು.
ಹ್ಞೂ, ಆತವ್ರಿ. ಇವತ್ತು ನೋಡ್ರಿಪ್ಪ, ನಮ್ಮ ಗುಂಡ ಬಂದತ್ರಿ ಮನೆಗೆ. ಹೀರಮ್ಮ, ಹೀರಮ್ಮ ಭಾಳ ಸಣ್ಣದೈತೆ, ಹೌದಿಲ್ಲ ಹೀರಮ್ಮ? ಹ್ಞೂ. ಅಂಕಿ ಕಾಯಮ್ಮ ತೀರಿ ಅಂಕಿ ಕಾಯಿ ಅಂಕಿ ಮಾ ಅಂಕಿ ಅಂಕಿ ಚಾ ಪಿತಿ, ಚಾ ಬಿಸ್ಕಿಟ್ ಖಾತಿ. ಸಾನಿಯಾ, ಇಕ್ಕಿ ತಿನ್ನು ಚಾ ಬಿಸ್ಕಿಟ್. ಚಾ ಬಿಸ್ಕಿಟ್ ತಿಂತಾಳಂತ ಡ್ಯಾನ್ಸ್ ನೋಡಕ್ಕಿದೆ. ಹೀರಮ್ಮ, ಹಾಯ್ ಬೋಲ್ ಮಯ್ಯ. ಹೀರಮ್ಮ.
ಹೀರಮ್ಮ, ಹಾಯ್.
ಹಾಯ್ ಬೋಲ್, ಹಾಯ್ ಬೋಲ್. देखो दीदी दिस देखो ಅದ ಹೀರಮ್ಮ ದೀದಿ. ಹಾಯ್ ಬೋಲ್, ಹಾಯ್ ಬೋಲ್ ಮಾ. ಇಲ್ಲಿ ನೋಡ್ರಿ, ಈಗ ಸಾನಿಯಾ ಹೀರಮ್ಮ ತಿನ್ನತ್ತಾರೆ ಚಾ ಬಿಸ್ಕಿಟ್. ಇಲ್ಲಿ ನಾನು ತಿನ್ನತ್ತೀನಿ ರೀ. ನಮ್ಮ ಮನೆಯೊಳಗೆ ನೋಡ್ರಿಪ್ಪ, ಬೇಕಾದ್ ಮಾಡ್ರಿ, ಇಡ್ಲಿ ದೋಸೆ ಏನಾರ ಮಾಡ್ರಿ, ಫಸ್ಟ್ ಚಾ ಬಿಸ್ಕಿಟ್ ತಿಂದ ಆಮೇಲೆ ನಾಷ್ಟ ಮಾಡೋದು, ಹೌದಿಲ್ಲ ಸಾನಿಯಾ? ಅದೇನು ರೂಢಿ ಆದಂಗೆ ಆಗ್ಬಿಟ್ಟೈತೆ.
ಅವಲಕ್ಕಿ ಮಾಡು.
ಹ್ಞೂ. ಏನಮ್ಮ, ಅವಲಕ್ಕಿ ತಿಂತಿ? ಆ?
ಕಾತಿ.
खाती क्या अम्मा? क्यों खाती माँ, क्यों खाती अब? ಅಯ್ಯ ಅಯ್ಯ, ಹೀರಮ್ಮನ ಚಶ್ಮಾ ಸರಿ. ಅದ್ರ ಸಂಗ ಗ್ಲಾಸ ಇಲ್ಲಲ್ಲ, ಹಾಕ ಸನ್ನಿ ಆಕೆಗೆ ಹಾಕ.
ಹೀರಮ್, ಹೀರಮ್ಮ, ಆಯ್ ಮಾತು.
और दीदी के हाथ में दे, डालते और दीदी के हाथ में.
ಅಂಕೆ ಮುಚ್ಚುವ.
का बतामा फिर?
रुक ಹೀರಮ್, ತುಜೆ ಖಾತಿ.
ಹಾಕ್ ಹಾಕ್ ಆಕಿ ಏನು ಹಾಕ್ತಿ ಹಾಕ್. ಒನಕ್ಕ ಕ್ಯಾಮ ಒನಕ್ಕ ಅಚ್ಚನ ಇವ.
ಹೀರಮ್ಮ.
ನನಗೆ ಬತ್ತಕಜ.
बुला नाना को।
ಈಗ ನೋಡ್ರಿಪ್ಪ, ನಾಷ್ಟ ಮಾಡಿ ನಾವು ಇಲ್ಲಿ ತಳಗ್ ಬಂದಿದ್ದೀವಿ ರೀ ಭಟ್ರ ಅಂಗಡಿಗೆ. ಯಾಕಂತ ಹೇಳಿದ್ರೆ ನಿನ್ನೆ ಕಾರ್ಬೋ ಶೀಟು ಮತ್ತು ಬೆಂಡ್ ತೊಗೊಂಡು ಹೋಗಿದ್ವಲ್ರಿ, ಥರ್ಮಕೋಲ್ ಕಡಿಮೆ ಬಿದ್ದದ್ದು ರೀ, ಅವು ಇನ್ನೊಂದೊಂದು ಬೇಕಾಗಿತ್ತು ರೀ. ಹಾಗಾಗಿ ತೊಗೊಂಡು ಹೋಗಕ್ಕೆ ಬಂದಿದ್ವಿ ನೋಡ್ರಿ ನಾವೀಗ. ಅವು ಎದಕ್ಕೆ ಅನ್ನೋದನ್ನ ನಿಮಗೆ ಅದೆಲ್ಲ ಪೂರ ರೆಡಿ ಆದಮೇಲೆ ನಿಮಗೆ ಹೇಳ್ತೀನಿ ರೀ ಫ್ರೆಂಡ್ಸ. ತೋರಿಸಿದ್ರೆ ನಿಮಗೆ ಗೊತ್ತಾಗ್ತದೆ ನಾವೆಲ್ಲ ಅಷ್ಟಕ್ಕೊಂದು ಥರ್ಮಕೋಲು, ಕಾರ್ಬೋ ಶೀಟ್, ಆಮೇಲೆ ಫೆವಿಕ್ವಿಕ್ ಎದಕ್ಕೆ ತೊಗೊಂಬಂದ್ವಿ ಅಂತೇಳಿ. ನಿನ್ನೆ ನಾವು ಮನೆ ಕಟ್ಟಕ್ಕೆ ತೊಗೊಂಬಂದ್ವಿ ಅಂತೇಳಿ ಮಷ್ಕೇರಿ ಮಾಡಿದ್ವಿ ರೀ. ಅದ್ರ ಮನೆ ಕಟ್ಟಕ್ಕಲ್ರಿ, ಅದು ಒಂದು ಏನೋ ಮಾಡಾಕತ್ತಾರೆ. ಅದು ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇಲ್ಲದ ನೋಡ್ರಿ, ಈಗ ಇದು ಒಂದು ತೊಗೊಂಡಿರಿ, ಇವೆರಡು ನಾಲ್ಕು ತೊಗೊಂಡಾರಿ ಒಂದು ಶೀಟ್ ತೊಗೊಂಡು ಈಗ ಆಟೋಕನ ಹೊಂಟಿವಿ ನೋಡ್ರಿ ನಾವು. ಇವತ್ತು ನೋಡ್ರಿ ಕ್ಲೈಮೇಟ್ ಹೆಂಗೈತಪ್ಪ ಅಂತ ಹೇಳಿದ್ರೆ ಫುಲ್ ಮಳೆ ಮಾಡ ಆಗೈತ್ರಿ. ಎಲ್ಲಿ ಬಿಸಿಲ ಇಲ್ರಿ, ಈಗ 3-4 ದಿನ ಆತ್ರಿ. ಈಗ ನೋಡ್ರಪ್ಪ, ನಾವು ಮನೆಗೆ ಬಂದಿರೋ ಅವನ್ನೆಲ್ಲ ತೊಗೊಂಡು. ಈಗ ನೋಡ್ರಿ, ನಾನೀಗ ಮೂಲಂಗಿ ತೊಗೊಂಬಂದಿದ್ದೆ ರೀ ನಿನ್ನೆ ರಾತ್ರಿ. ಅದನ್ನು ಹೆಚ್ಚಿ ಕ್ಲೀನಾಗಿ ತೊಳೆದು ಇಟ್ಟಿನಿ ರೀ. ಈಗ ಈ ಥರ ನೀರೆಲ್ಲ ಹೋದ್ಮೇಲೆ ಇದನ್ನು ಒಗ್ಗರಣೆ ಕೊಡ್ಬೇಕ್ರಿ. ಇದು ಭಾಳ ಚಲೋ ಆಕತ್ರಿ ಸೊಪ್ಪು. ಆಮೇಲೆ ಒಂದೇ ಒಂದು ಗಡ್ಡೆ ಹಾಕೀನಿ ರೀ. ಎಷ್ಟು ಟೇಸ್ಟ್ ಆಗ್ತದೆ ಗೊತ್ತೇನ್ರಿ ಮೂಲಂಗಿ ಪಲ್ಯ. ಈಗ ನೋಡ್ರಿ, ಮುಲ್ಲಂಗಿ ಪಲ್ಯ ಮಾಡ್ಕೊಂಡು ಊಟ ಮಾಡಿ ಈಗ ನಾವೆಲ್ಲಿ ಹೊಂಟಿವಪ್ಪ ಅಂತಂದು ಹೇಳಿದ್ರೆ ನಾವೀಗ ಹುಬ್ಳಿಗೆ ಹೊಂಟೀವಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ಏನೋ ಸ್ಪಂಜ್ ಬೇಕಂತ್ರಿ, ಅದು ಸೀಟ್ ಬೇಕಂತ್ರಿ ಸ್ಪಂಜಿಂದ, ಅದಕ್ಕೆ ಅಂತ ತೊಗೊಂಬರಕ್ಕೆ ಹೊಂಟೀವಿ ರೀ. ನಾವು ಏನೋ ಒಂದು ಪ್ರತಿಯೊಂದು ಸಾಮಾನು ಏನಾದರೂ ತೊಗೊಂಡು ಬರಕ್ಕೆ ಹೋಗ್ಬೇಕಪ್ಪ ಅಂತ ಹೇಳಿದ್ರೆ ನಾವು ಹುಬ್ಳಿಗೆ ಹೋಗ್ಬೇಕು ರೀ. ಇಲ್ಲ ಅಂತ್ರ ಎಲ್ಲಿ ಸಿಗಂಗಿಲ್ಲ ರೀ. ಸಿಕ್ಕರೂ ದುಬಾರಿ ಭಾಳ ಇರ್ತಾವೆ ರೀ. ಹಾಗಾಗಿ ನಾವು ಈಗ ಬಸ್ಸನ್ನು ಇರ್ತಾವಲ್ಲ ರೀ ಹೆಂಗಿದ್ರೆ, ಹಾಗಾಗಿ ನಾವು ಏನೋ ಸಾಮಾನು ತರಕ್ಕೆ ಹೋದ್ರೆ ಇದಕ್ಕೆ ಹೋಗ್ತೀವಿ ರೀ ನಾವು ಹುಬ್ಳಿಗೆನ. ಹಾಗಾಗಿ ಈಗ ಹುಬ್ಳಿಗೆ ಹೊಂಟೀವಿ ನೋಡ್ರಿ ನಾವು. ನೋಡ್ರಿ, ನಾವು ಈಗ ಇಲ್ಲಿ ದುರ್ಗದ ಬೈಲಿಗೆ ಬಂದೇವ್ರಿ. ದುರ್ಗದ ಬೈಲಿ ಒಂಥರ ಈಗ ನಾವು ಬಟರ್ ಮಾರ್ಕೆಟಿಗೆ ಹೊಂಟೀವಿ ನೋಡ್ರಿ. ಅಲ್ಲೇನೋ ಸಿಗ್ತಾವಂತ್ರಿ ಅವು. ನೋಡ್ರಿ, ಇವತ್ತು ಬುಧವಾರ ಒಂದೊಂದು ಅಂಗಡಿ ತೆಗ್ದ, ಒಂದು ಅಂಗಡಿ ತೆಗಿಯಂಗಿರಂಗಿಲ್ಲ ರೀ ಇಲ್ಲಿ. ಬುಧವಾರ ಎಲ್ಲ ಹೋಲ್ಸೇಲ್ ಅಂಗಡಿ ಎಲ್ಲ ಬಂದಿರ್ತಾರೆ ಇಲ್ಲಿ ಹುಬ್ಳಿ ಒಳಗೆ. ರೋಡ್ ಮೇಲೆ ಹಚ್ಚಿದಾರ ಅಷ್ಟೇ ರೀ. ಈ ಅಂಗಡಿ ಒಳಗೆ ನಾವು ಈಗ ಏನು ತೊಗೊಳಕ್ಕೆ ಬಂದಿಪ್ಪ ಅಂತ ಹೇಳಿದ್ರೆ, ಒಂದು ಅಜ್ಮೀರ್ ಅವ್ರದ್ದು, ಅಜ್ಮೀರ್ ಶರೀಫ್ ಅವ್ರದ್ದು ಒಂದು ಫೋಟೋ ತೊಗೋಬೇಕಾಗಿತ್ತು ನಾವು. ಹಾಗಾಗಿ ಇಲ್ಲಿ ಕೇಳಕ್ಕೆ ಬಂದೀವಿ ರೀ. ಇಲ್ಲಿ ಇದ್ದಿದ್ದಿಲ್ಲ ಅಂತ್ರಿ. ರೀ, ಏನೋ ತೊಗೊಳಕ್ ಬಂದ್ವಿ. ಇವತ್ತೆಲ್ಲ ಅಂಗಡಿ ಬಂದದ ಬುಧವಾರ.
ಬುಧವಾರ ನೋಡಿ, ಇಲ್ಲೇ ಇರ್ತೀವಿ ಗೊತ್ತಿಲ್ಲ.
ನಾವು ಬರ ಬರ ಬಂದ್ಬಿಟ್ವಿ.
ಅರ್ಜೆಂಟ್ ಒಳಗೆ.
ಹೋಗಂಬರ್ರಿ ಹೋಗಂಬರ್ರಿ ಅಂತೇಳಿ. ಅದಕ್ಕೆ ಏನೋ ಮಾಡಿದ್ರೆ ಅರ್ಜೆಂಟಲ್ಲಿ ಮಾಡಬಾರ್ದು ಅಂತಾರಲ್ಲ ಇದಕ್ಕೆ.
ಅಂದ್ರೆ ನೀ ಲಸ್ಸಿ ಕುಡಿತೀರಿ ಅರ್ಜೆಂಟ್ ಒಳಗೆ?
ನಾ ನಿಧಾನ ಕುಂತ್ಕೊಂಡ್ ಕುಡಿತೀನಿ.
ಕುಡಿತಿ?
ಕುಡಿತೇನೆ.
ಹಾಂ, ಲಸಿ ಒಲ್ಲೆ ಒಲ್ ಬಿಡ, ನಿಂದೆ ನಾನ ಕುಡ್ತೀನಂತ.
ಏ ನಾನೇ.
ನೋಡ, ಮೂರ್ ನೀವು ತಮ್ಮನ್ನ, ನೀವಲ್ಲ ಅಂದ್ರೆ ಮೂರ್ ಮಂದಿ ನಿಂತೀವಿ ನಾವು ಇಲ್ಲಿ ಕುಡಿಯಾಕ. ಹೆಂಗ್ ಮಾಡ್ತಿ? ಸುಲ್ತಾನ, ಮಸ್ತ್ ಐತಲ್ಲ ಅಂಗಡಿ? ಅಂಗಡಿನೂ ಮಸ್ತ್ ಐತಿ. ಅಂಗಡಿ ಒಳಗ
ಅಂಗಡಿ ಒಳಗೆ ಇರುವಂತ ಐಟಮ್ ಮಸ್ತ್ ಅದಾವು.
ರೊಕ್ಕನೂ ಮಸ್ತ್ ಐತಿ.
ಹೆಂಗ್ ರೊಕ್ಕ ಕೊಡ್ತೀವಿ ನೋಡಿ ಹಂಗ ಶೂ ಬರ್ತಾವು, ಚಪ್ಪಲ್ ಬರ್ತಾವು.
ಇವೆಲ್ಲ ಏನ್ ಗೊತ್ತಾನೆ ಎಲ್ಲ ಇವು? ಇಲ್ಲ, ಎಲ್ಲ ದುಲ್ಹನ್ ಸ್ಪೆಷಲ್ ಎಲ್ಲ ಇವು.
ಮದುಮಗಳ ಊರು ಇವು ಎಲ್ಲ.
ಮದುಮಗಳ ಸ್ಪೆಷಲ್ ಎಲ್ಲ ಇವು.
ತಮ್ಮನ, ಈ ಕಡೆ ಬಾ. ಅಲ್ಲಿ ನೋಡ್ರಿ, ಹೆಣ್ಣು ಹುಡುಗರು ಅರಿವಿ ಎಷ್ಟು ಚಂದ ಅದಾರ, ಫ್ಯಾನ್ಸಿ ಮಸ್ತ್ ಅದ ನೋಡ್ರಿ, ಗೊಂಬಿಗೆ ಹಾಕಿರೋ. ಎಷ್ಟು ದೊಡ್ಡದೈತೆ ನೋಡ್ರಿ ಇಲ್ಲಿ ಪೇಂಟಿನ ಅಂಗಡಿ. ನಾವು ಪೇಂಟಿನ ಅಂಗಡಿ ಬಂದೀವ್ರಿ ಇಲ್ಲಿ ಫೆವಿಕಾಲ್ ಅಂತ ತಗೊಳಕ. ಪೇಂಟಿನ ಡಬ್ಬಿ ನೋಡ್ರಿ ಇಲ್ಲಿ, ಎಲ್ಲ ಥರ ಪೇಂಟಿನ ಸಿಗ್ತಾವೆ ನೋಡ್ರಿ. ದೊಡ್ಡ ಗುಡಾಮ ಐತ್ರಿ ಅದು ರೀ. ಈಗ ನೋಡ್ರಿ ಇಲ್ಲಿ ನಮ್ಮ ಒಲಿ, ಇಲ್ಲಿ ಇಟ್ಕೊಂಡು ಅಡುಗೆ ಮಾಡ್ತಿದ್ವಲ್ಲ ನಾವು, ಧರ್ಮಸ್ಥಳದಾಗ ಕೊಟ್ಟದ್ದು ಒಲಿ ರೀ ಅದು. ನಾವು ಇಲ್ಲಿ ಹೊರಗೆ ಇಟ್ಕೊಂಡು ಎಲ್ಲ ಅಡುಗೆ ಮಾಡ್ತಿದ್ವಿ ನಾವು ಇಲ್ಲಿ ಮೇಲೆ, ಅದಿಲ್ಲ ತಮ್ಮನ್ನ. ಇದು ನೋಡ್ರಿ, ಇಲ್ಲಿ ತಾಡ್ಪತ್ರೆ ಹೆಂಗೆ ಹರಿದ್ಬಿಟ್ಟತ್ ನಮ್ದು. ಅವಾಗ ಕಟ್ಟಿದ್ದದ ಗಾಳಿ ಮಳೆಗೆ. ಅವು ಮ್ಯಾಟನ ಹಂಗದ ಅಲ್ಲಿ ಹಿಂದೆ ನಾವು ಅಂಟಿಸಿದ್ವು. ಇಲ್ಲಿ ಬಿಡ.
ಮಮ್ಮಿ, ಛೋಟಾ ಡಬ್ರಿ.
ಹ್ಞೂ, ಬಾ. ಸಿಕ್ತೇನ್ರಿ ಈಗ ಇಲ್ಲಿ?
ಅದು ಹುಡುಕಾಕತ್ತೀವಿ ನಾವು.
ಅದೊಂದು ಸಿಕ್ತಂದ್ರೆ ಆತು, ಹೌದಿಲ್ರಿ? ಹ್ಞೂ, ಅಲ್ಲೇ ಇದ್ರಾಗಿರ್ಬೇಕು ಆ ಸಾಮಾನ್ಯಾಗ.
कौन से सामान में?
ರೀ, ಈಗ ಥಂಡಿ ಐತಲ್ಲ ಬಾಬಾ, ಬೆಡ್ಶೀಟ್ ಕೊಡ್ಸಾಕತ್ತೀರ ಈಗ ಎಲ್ಲಾರ್ಗ? ಥಂಡಿ ಐತಲ್ರಿ. ಸರಿ ಸರಿ ಇಲ್ಲ ತಮ್ಮನ. ಆ ಏ ಮೋಟು ಪತ್ಲು ಅಂತ ನೋಡ್ರಿ ಇದು.
बोल रही थी.
ಏ ಟಾಮ್ ಅಂಡ್ ಜೆರಿ ಇದು. ಏ ಟಾಮ್ ಅಂಡ್ ಜೆರಿ, ಮೋಟು ಪತ್ಲು ನಮ್ಮೆ.
नहीं है, ओकर भी है।
ये गादी के ऊपर.
ಗಾದಿ ಮೇಲೆ ಹಸನ್ರಿ ಇವು. ಚಂದ ನೋಡ್ರಿ ಅವು.
ಡಬಲ್.
ಏ ಅಪ್ಪ, ಚಂದ ನೋಡ.
ಜೋಡಿ ಭಯ್ಯ.
ಇಂಥವಿಲ್ಲ. ಏ ಮಾಮೂತ್.
ನಿಮಗೆ ಟಾಮ್ ಅಂಡ್ ಜೆರಿ ಬೇಕೇನ್ರಿ ಬಾಬಾ? ಟಾಮ್ ಅಂಡ್ ಜೆರಿ ಬೇಕ್ರಿ?
ये ओढ़ने नहीं, बेचाना नहीं ना ये.
ಏ ಬಾ, ಗಾದಿ ऊपर.
ಗಾದಿ ಮೇಲೆ ಹಾಸವ್ರಿ ಅವು.
ಬೆಡ್ಶೀಟಾ?
ಹಾ. ಇದು ಛೋಟಾ ಭೀಮ್.
ಬೆಡ್ಶೀಟ್ ರೀ. ರೀ ಭೀಮ್ ಇದು.
ಛೋಟಾ ಭೀಮ್ ರೀ.
ಛೋಟಾ ಭೀಮ್.
ಭೀಮ್ ಅಂತ್ರಿ.
ಏನು ಗೊತ್ತಿಲ್ಲ.
इसका जोड़ी को 1200.
1200.
ನೋಡ್ರಿ, ನಿನ್ನೆ ನಾವು ಸಂಜೆ ಮುಂದೆ ಹೋಗಿದ್ವಲ್ರಿ ಹುಬ್ಳಿಗೆ. ಏನು ತರಕ್ಕೆ ಹೋಗಿದ್ವಿಪ್ಪ ಅಂದ್ರೆ ಇದನ್ನು ತರಕ್ಕೆ ಹೋಗಿದ್ವಿ ನಾವು. ಇದು ಎಲ್ಲಿ ಸಿಗ್ಲೇ ಇಲ್ರಿಪ್ಪ, ಸಿಗ್ತತೇನೋ. ನಿನ್ನೆ ಬುಧವಾರ ಅಲ್ರಿ, ಎಲ್ಲ ಅಂಗಡಿ ಬಂದಿದ್ದು ರೀ. ಮತ್ತು ನಮ್ಮ ಸುಲ್ತಾನವ್ರ ಮನ್ಯಾಗ ಇತ್ತು, ನಮ್ಮ ಸುಲ್ತಾನ್ ನೆನಪು ಮಾಡಿ ಮತ್ತೆ ತೆಗೆದು ಕೊಟ್ಟಾರೆ, ಇಲ್ಲೈತೆ ಬಾ ಮಮ್ಮಿ ನಮ್ಮ ಮನ್ಯಾಗ ಅಂತೇಳಿ. ಇದು ನೋಡ್ರಿ ನಾವು ತೊಗೊಂಡಿದ್ದು. ಆಮೇಲೆ ನೋಡ್ರಿ, ಈಗ ಬೆಡ್ಶೀಟ್ ತೊಗೊಂಡ್ವಿ ರೀ. ಇವ 500 ರೂಪಾಯಿ ಜೋಡಿ ರೀ. ನಮ್ಮ ಮಾಮೂರು ಹೇಳಿದ್ರಿ ಅವರು. ಮತ್ತು ಅಲ್ಲಿ ಭಾಳ ತುಟ್ಟಿ ಸಿಗ್ತಾವ್ರಿಪ್ಪ ಅಲ್ಲಿ ನಮ್ಮ ಊರಾಗ. ಇವು 800 ರೂಪಾಯಿ, 1000 ರೂಪಾಯಿ ಇಲ್ದಾನ ಕೊಡೋದಿಲ್ಲ ರೀ. ಅದಕ್ಕೆ ಅಲ್ಲಿ ಹುಬ್ಳ್ಯಾಗ ಸಸ್ತಾ ಸಿಕ್ಕೊಂಡ್ರೆ ತೊಗೋರ್ವ, ನಾವು ನಸರ್ನಾರ್ ಮನೆ ಓಪ್ನಿಂಗ್ ಬಂದಾಗ ತೊಗೊಂಬರ್ತೀವಿ ನಾವೆಲ್ಲ ಅಂತಂದಂದ್ರೆ, ಆತು ತಗೋರಿ ಅಂಥೇಳಿ ಅವ್ರಿಗೂ ತೊಗೊಂಡೆ ರೀ. ಆಮೇಲೆ ಇವು ನಮಗೆ ರೀ ಇವು. ರೀ, ಏನು ನಮ್ಮ ಮನೆ ರೆಡಿ ಆತಿಲ್ರಿ?
ನೋಡಿ, ಕಾಲಮ್ ಐತಿ ಈಗ.
ಕಾಲಮ್ ಹಾಕೈತೇನ ಈಗ? ಈಗೇನು ಈಗ ಸ್ಲ್ಯಾಬ್ ಹಾಕ್ಬೇಕನ್ ಮ್ಯಾಲೆ?
ಸ್ಲ್ಯಾಬ್ ಹಾಕ್ಬೇಕು, ಸ್ಲ್ಯಾಬ್ ಹಾಕೈತಿ.
ಹಾಂ.
ಸ್ವಲ್ಪ ಇನ್ನೂ ಕೆಲಸ ಬಾಕಿ ಐತಿ.
ಇದ್ರಾಗ ಇನ್ನು ಬೆಡ್ರೂಮ್, ಆಮೇಲೆ ಏನದ ಕಿಚನ್ ರೂಮ್ ಎಲ್ಲ ಮಾಡ್ಬೇಕನ್ರಿ ಇದ್ರಾಗ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರಿ, ಇದು ಏನು ಮಾಡಾತ್ತೀರಿ ನೀವು?
ಇದು ಎಲ್ಲ ಮಾಡಿದ ಹೇಳಕ್ ಬರ್ತೈತಿ.
ಹಾಂ.
ಆಮೇಲೆ ತೋರ್ಸಾಕ ಬರ್ತೈತಿ.
ಹೌದು ಹೌದ್ರಿ, ಅದು ಹೇಳಿದ್ರನ್ನ ಗೊತ್ತಾಗಂಗಿಲ್ಲ, ತೋರ್ಸಿದ ಮೇಲೆ ಒಮ್ಮಕ್ಳು ಗೊತ್ತಾಗತ್ತೆ, ಹೌದಿಲ್ರಿ? ಹ್ಞೂ, ಆತವ್ರು ಮಾಡಿ ಮಾಡ್ರಿ. ಈ 3 ದಿನ ಆತೇನ್ರಿ ನಾವು ಮಾಡಕತ್ತೆ?
ಹ್ಞೂ, 3 ದಿನ ಆತು.
ಏ ಸಾನಿಯಾ?
ಗುರುವಾರ ಇವತ್ತು.
ಹೌದು, ಸಂತೆಗೊಂದು ಹೋಗ್ಬೇಕು. 2 ಗಂಟೆ ಆತಾಗ್ಲೇ ಟೈಮ್.
ಬಾರಿ ಸಂತೆಗೆ.
ಏನು ಸ್ನಾನ ಮಾಡಿದ್ರ ನೀವು? ಅರ್ಶಿಯ ಅರ್ಶಿಯಾನ ಮಾಡಿದ್ಲಾ? ಹ್ಞೂ, ಆತು. ನಾವು ಮಾಡಿ ಬರ ಬರ ನೆಲ ಅದನ್ನೆಲ್ಲ ಒರೆಸಿ ದೇವ್ರ ಮುಂದೆ ದೀಪ ಅದನ್ನ ಹಚ್ಚಿ ಹೋಗೋಣ ಅಂತ ಸಂತಿಗೆ. ಇವ ನೋಡ್ರಿ, ಅಡಿಗೆಲ್ಲ ಆತ್ರಿಪ್ಪ, ಅಡುಗೆ ಮಾಡ್ದೆ ನಾನು. ಈಗ ಸಂತಿಗೆ ಅದೆಲ್ಲ ಹೋಗ್ಬೇಕ್ರಿ. ಅದಕ್ಕಿಂತ ಮುಂಚೆಗೆ ನಾವು ವೀಡಿಯೋ ಬಿಡ್ಬೇಕ್ರಿ. ವೀಡಿಯೋ ಬಿಡೋಕ್ಕಿಂತ ಮುಂಚೆಗೆ ಎಲ್ಲ ಎಡಿಟ್ ಮಾಡ್ಬೇಕ್ರಿ, ಅದನ್ನ ಸೇವ್ ಇಡ್ಬೇಕು. ನಿಮಗೆ ಗೊತ್ತೈತ್ರಿ, ಅದು ಒಂದು ತಾಸಿನ ಕೆಲಸ ಆಗ್ತೈತ್ರಿ. ಹಾಗಾಗಿ ನಾ ಜಲ್ದಿನೇ 2 ಗಂಟೆಗೆನ ವೀಡಿಯೋ ಎಂಡ್ ಮಾಡಿಬಿಡ್ತೀನಿ ರೀ. ಇವಾಗ ಟೈಮ್ 2 ಗಂಟೆ ಆತ್ರಿ. ವೀಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆಗನ ನಮಗೆ ಕಮೆಂಟ್ ಭಾಳ ಬಂದಿದ್ದು ರೀ. ಏನಂತಂದು ಹೇಳಿದ್ರೆ, ಯಾವಾಗ ನಾನು ಮದ್ವೆ ವೀಡಿಯೋನ ಬಿಡಾಕತ್ತೀನಿ, ಇಲ್ಲಿವರೆಗೂ ಬರೇ ನಮ್ಮ ಸೀಮನ್ ಮನೆಯವ್ರ ಬಗ್ಗೆನ ಕೇಳಾಕತ್ತಿದ್ರಿ, ಎಲ್ರಿ ಎಲ್ರಿ ಅಂತಂದು ಹೇಳಿ. ಹೌದ್ರಿ, ನೀವು ಕೇಳೋದನ್ನ ಖರೆ ರೀ. ಅವರು ಎಲ್ಲಿ ಅಷ್ಟೆಲ್ಲ ಮದುವೆಗೆ ಎಲ್ಲರೂ ಕಂಡ್ರು ಅವ್ರು ಕಂಡಿಲ್ರಿ. ಯಾಕಪ್ಪ ಅಂತಂದು ಹೇಳಿದ್ರೆ, ಅವರು ಸ್ವಲ್ಪ ನಾಚಿಕೆ ಸ್ವಭಾವದವ್ರು ರೀ. ಅವರು ವೀಡಿಯೋದಾಗ ಬರಂಗಿಲ್ರಿಪ್ಪ. ಅವರು ವೀಡಿಯೋದಾಗ ಮಾತಾಡೋಕೆ ಒಂಥರ ಮುಜುಗರ ಮಾಡ್ಕೊಂತಾರೆ. ಇದ್ರಿಗೆಲ್ಲ ಮಸ್ತ್ ಎಲ್ಲರ ಜೋಡಿನ ಮಸ್ತ್ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಆದ್ರೆ ವೀಡಿಯೋ ತೊಗೊಂತೀವಿ ಅನ್ನೋದ್ರಾಗಂದ್ರೆ ವೀಡಿಯೋದಾಗ ಒಲ್ಲೆರಿಪ್ಪ ನಾನು ಅಂತಾರೆ ಅವರು. ಹಾಗಾಗಿ ನಾವು ವೀಡಿಯೋದಾಗ ತೊಗೊಂಡಿಲ್ರಿ ಅವರು. ಎಲ್ಲ ಅಲ್ಲೇ ಅದಾರ ಅವರು. ನಮ್ಮ ಜೋಡಿ ಎಲ್ಲರ ಜೋಡಿನೂ ಫುಲ್ ಎಂಜಾಯ್ ಮಾಡ್ಕೊತ ಎಲ್ಲರೂ ಮದ್ವೆ ಮಾಡಿದ್ರು ಖುಷಿ ಖುಷಿ ಅಂತ ರೀ. ಸೀಮಾ ಬರ್ತಿದ್ಲು ರೀ, ಅವ್ರ ಮನೆಯವ್ರು ಬರ್ತಿದ್ದಿಲ್ಲ ರೀ ವೀಡಿಯೋದೊಳಗೆ. ಹಾಗಾಗಿ ಅವರು ವೀಡಿಯೋದಾಗ ಕಾಣಿಸ್ಕೊಂಡಿಲ್ಲ ರೀ ಎಲ್ಲಿ ಮದ್ವೆ ವೀಡಿಯೋದಾಗ ಆಗಲಿ, ನಾವು ಒಟ್ಟು ಹಡಗ್ಲಿಗೆ ಹೋದಾಗ ಎಷ್ಟೆಲ್ಲ ವೀಡಿಯೋ ಮಾಡಿ ಅಷ್ಟು ವೀಡಿಯೋದಾಗ ಅವರು ಕಾಣಿಸ್ಕೊಳಂಗಿಲ್ಲ ರೀ. ನಮ್ಮ ಸೀಮಾ ಮಾತಾಡ್ತಾಳ್ರಿ ಬರೇ. ಹಾಗಾಗಿ ಎಲ್ಲರೂ ಹಂಗೆ ಅದ್ರ ಸಂಬಂಧ ಕಮೆಂಟ್ ಮಾಡಿದ್ರಿ ನೀವು, ಸೀಮನ್ ಗಂಡ ಎಲ್ಲಿ ಅದಾರ್ರಿ, ಕಾಣವಲ್ರಲ್ರಿ, ಅವ್ರ ಬಗ್ಗೆ ಸ್ವಲ್ಪ ಹೇಳ್ರಿ, ಕ್ಲಿಯರಿಟಿ ಕೊಡ್ರಿ ಕೊಡ್ರಿ ಅಂತೇಳಿ. ಸೊ ಹಂಗಾಗಿ ಇವತ್ತು ನಾನು ನಿಮಗೆ ಕ್ಲಿಯರಿಟಿ ಕೊಟ್ಟೆ ರೀ. ಈ ಕ್ಲಿಯರಿಟಿ ನಿಮ್ಗೆ ಎಲ್ಲರಿಗೂ ತಲುಪಿತ್ತು ಅಂತ ಅನ್ಕೊಂತೀನಿ ರೀ ನಾನು, ಸೀಮನ್ ಗಂಡನ ಬಗ್ಗೆ ಕಮೆಂಟ್ ಮಾಡಿದವ್ರಿಗೆ ರೀ.
ಮತ್ತು ಒಂದು 2 ದಿನ ಆಯ್ತು ರೀ ಅವರು. ಮತ್ತು ನಾವು ಹಡಗ್ಲಿ ಇಲ್ಲಿ ಊರಿಗೆ ಬರೋಕ್ಕಿಂತ ಮುಂಚೆಗನ ಅವರು ಊರಿಗೆ ಹೋದ್ರಿ ಕೆಲ್ಸದ ಮೇಲೆ, ಯಾವುದೋ ಕೆಲಸದ ಮೇಲೆ ಅವರು ಸ್ವಲ್ಪ ಊರಿಗೆ ಹೋದ್ರಿ, ಇನ್ನೂ ಕೆಲಸ ಐತೆ ಅಂತಂದು ಹೇಳಿ. ಹಂಗಾಗಿ ಅವರು ಕಂಡು ಬಂದಿಲ್ಲ ರೀ ಅಷ್ಟೇ ರೀ. ಅವ್ರು ಅಲ್ಲೇ ಅದಾರೆ, ಸೀಮಾ, ಸೀಮನ್ ಗಂಡ ಎಲ್ಲರೂ ಖುಷಿ ಖುಷಿಲಿಂತ್ರ ಆರಾಮಾಗಿ ಸಂತೋಷವಾಗಿ ಅದಾರ ರೀ ಅವರು. ಏನು ಪ್ರಾಬ್ಲಮ್ ಇಲ್ರಿ, ಎಲ್ಲರೂ ಖುಷಿಲಿಂತ್ರ ಅದಾರ ರೀ ಅವ್ರು. ಏನು ಪ್ರಾಬ್ಲಮ್ಪ ಅಂತ ಹೇಳಿದ್ರೆ ಅವರು ವೀಡಿಯೋದಾಗ ಬರಂಗಿಲ್ಲಲ್ರಿ, ಹಾಗಾಗಿ ಅವರು ಎಲ್ಲಿ ಕಾಣಿಸ್ಕೊಳಂಗಿಲ್ಲ ಅಷ್ಟೇ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.